ಹಾಯ್ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ಮನೆಯಲ್ಲೇ ಇರಬೇಕು, ಸುರಕ್ಷಿತವಾಗಿರಬೇಕು. ಮಕ್ಕಳೇ, ನಮ್ಮ ವಿಡಿಯೋಗಳನ್ನು ಬಳಸಿಕೊಂಡು ನೀವು ಅಭ್ಯಾಸವನ್ನು ಮಾಡ್ತಾ ಇದ್ದೀರಲ್ವಾ ಮಕ್ಕಳೇ? ಈ ವಿಡಿಯೋದಲ್ಲಿ ನಾವು ಮೈಲಿಗಲ್ಲು 8 ಪ್ರಾರಂಭಿಸೋಣ ಮಕ್ಕಳೇ. ಹಾಗಿದ್ರೆ ನೀವು ಮೆಟ್ಟಿಲು ಸಂಖ್ಯೆ 111ರಿಂದ 117ರವರೆಗೆ ಬರುವ ಎಲ್ಲ ಚಟುವಟಿಕೆಗಳನ್ನು ಈ ವಿಡಿಯೋದಲ್ಲಿ ತಿಳಿಯಲಿದ್ದೀರಿ ಮಕ್ಕಳೇ. ರೆಡಿನಾ? ಮೆಟ್ಟಿಲು ಸಂಖ್ಯೆ 111ರಲ್ಲಿ ಮಕ್ಕಳೇ, ಚೆಂಡು ಲೋಗದಡಿಯಲ್ಲಿ ಆಡಿ ಕಲಿಯೋಣ ಅನ್ನುವ ಚಟುವಟಿಕೆ ಇದೆ. ಇದು ಒಂದು ಆಟ. ಇಲ್ಲಿ ಮಿಂಚುಪಟ್ಟಿಗಳ ಸಹಾಯದಿಂದ ನೀವು ವ್ಯವಕಲನವನ್ನು ತಿಳಿಯಲಿದ್ದೀರಿ. ಹಾಗಿದ್ರೆ ಈ ಆಟವನ್ನು ಹೇಗೆ ಆಟ ಆಡಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ಲಾ?
ಮೈಲುಗಲ್ಲು 8ರಲ್ಲಿ 111ನೇ ಮೆಟ್ಟಿಲಿನ ಚೆಂಡು ಲೋಗೋದ ಅಡಿಯಲ್ಲಿ ಬರ್ತಕ್ಕಂತಹ ಆಡಿ ಕಲಿಯೋಣ ಎಂಬ ಚಟುವಟಿಕೆಯನ್ನು ಮಾಡೋಣ ಮಕ್ಕಳೇ. ರೆಡಿ ಇದ್ದೀರಾ ಎಲ್ಲರೂ? ಮಕ್ಕಳೇ, ನಿಮ್ಮನ್ನೀಗಾಗಲೇ ನಾನು ಎರಡು ತಂಡಗಳನ್ನಾಗಿ ಮಾಡಿದ್ದೀನಿ. ಛಾಯರ್ ಟೀಮು, ಎ ಟೀಮು, ಈ ಕಡೆ ಜಯಲಕ್ಷ್ಮಿ ಅವ್ರ ಟೀಮು. ಗೊತ್ತಾಯ್ತಾ? ಹಾಗಾದರೆ ಮಕ್ಕಳೇ, ಇಲ್ಲಿ ಈಗಾಗಲೇ ನಾವು ಮಿಂಚುಪಟ್ಟಿಗಳನ್ನು ಇಟ್ಟಿದ್ದೀನಿ. ಈ ಮಿಂಚುಪಟ್ಟಿಗಳಲ್ಲಿ ನೀವು ಎ ಟೀಮಿಂದ ಒಬ್ಬರು ಬರಬೇಕು, ಬಿ ಟೀಮಿಂದ ಒಬ್ಬರು ಬರಬೇಕು. ಒಂದೊಂದು ಮಿಂಚುಪಟ್ಟಿಗಳನ್ನು ತೆಗೆದುಕೋಬೇಕು. ತೆಗೆದುಕೊಂಡು ಶಿವರಾಜನ ಹತ್ರ ಒಂದು ಮಿಂಚುಪಟ್ಟಿ ಇದೆ ನೋಡಿ ಮಕ್ಕಳೇ, ಎಷ್ಟಿದೆ ಅದು? ಈ 500ರಲ್ಲಿ ನೀವು ತೆಗೆದುಕೊಂಡಂತಹ ಮಿಂಚುಪಟ್ಟಿಯಲ್ಲಿ ಬರ್ತಕ್ಕಂತಹ ಸಂಖ್ಯೆಯನ್ನು ಕಳಿಬೇಕು ಮಕ್ಕಳೇ. ಆ ಒಂದು ಕಳೆಯೋದ್ರಲ್ಲಿ ಯಾರು ವೇಗವಾಗಿ ಕಳೆದು ನನಗೆ ಉತ್ತರವನ್ನು ಹೇಳ್ತೀರೋ ಅವರಿಗೆ 10 ಅಂಕ ಸಿಗುತ್ತೆ ಮಕ್ಕಳೇ. ಗೊತ್ತಾಯ್ತಾ? ಆಡೋಕ್ಕೆ ರೆಡಿ ಇದ್ದೀರಾ ಮಕ್ಕಳೇ?
500ರಲ್ಲಿ 200 ಕಳೆದ್ರೆ 300.
Very good. 500ರಲ್ಲಿ 200 ಕಳೆದ್ರೆ 300. ಯಾರು ಉತ್ತರ ಕೊಟ್ಟಿದ್ದು? ಛಾಯಾ ಅತಿ ವೇಗವಾಗಿ ಉತ್ತರವನ್ನು ಕೊಟ್ಟಿದ್ದಾಳೆ, ಅವಳಿಗೆ 10 ಅಂಕ ಕೊಡು. Very good.
500ರಲ್ಲಿ 200 ಕಳೆದ್ರೆ 300.
Very good. ಇದನ್ನು ಸಹ ಎ ಟೀಮ್ನವರು ಉತ್ತರವನ್ನು ವೇಗವಾಗಿ ಕೊಟ್ಟಿದ್ದಾರೆ, ಅವರಿಗೆ 10 ಅಂಕ. ಇದೇ ಥರ ಮಕ್ಕಳೇ ಆಟ ಆಡೋಣ ಮತ್ತೆ.
ಮೆಟ್ಟಿಲು ಸಂಖ್ಯೆ 112ರಲ್ಲಿ ನೀವು ದಶಕರಹಿತ ವ್ಯವಕಲನವನ್ನು ಅಭ್ಯಾಸ ಮಾಡಲಿದ್ದೀರಿ ಮಕ್ಕಳೇ. ವ್ಯತ್ಯಾಸ 999ಕ್ಕೆ ಮೀರದಂತೆ ಇಲ್ಲಿ ನೀವು ವಿಸ್ತರಣಾ ರೂಪದಲ್ಲಿ, ಅಡ್ಡ ಸಾಲಿನಲ್ಲಿ ಮತ್ತು ಸಂಕ್ಷಿಪ್ತ ರೂಪದಲ್ಲಿ ವ್ಯವಕಲನವನ್ನು ತಿಳಿಯಲಿದ್ದೀರಿ. ಇಲ್ಲಿ ನಾವು ಒಂದು ಸಮಸ್ಯೆಯನ್ನು ತೆಗೆದುಕೊಳ್ಳೋಣ. ಆ ಸಮಸ್ಯೆಯ ಮೂಲಕ ನೀವು ಈ ಮೂರು ವಿಧಾನಗಳನ್ನು ತಿಳಿಯಲಿದ್ದೀರಿ. ಇಲ್ಲಿ ನೋಡಿ ಮಕ್ಕಳೇ, ಒಂದಿಷ್ಟು ಹಣ್ಣುಗಳಿದ್ದಾವೆ. ಮಾವು, ಸಪೋಟ, ಬಾಳೆ, ಪಪ್ಪಾಯ, ಸೇಬು, ಮೋಸಂಬಿ.
ಅಲ್ಲಿ ಮಾಲೀಕ, ಅಂಗಡಿಯ ಮಾಲೀಕ ಆ ಅಂಗಡಿಯಲ್ಲಿ ಕೆಲಸ ಮಾಡುವಂಥ ತಿಮ್ಮಣ್ಣನನ್ನು ಕರೆದು ಹೇಳ್ತಾನೆ, ಯಾವ ಯಾವ ಹಣ್ಣುಗಳು ಎಷ್ಟೆಷ್ಟು ಉಳಿದಿವೆ ಎಂದು ಸ್ಟಾಕ್ ಬೋರ್ಡಿನಲ್ಲಿ ಬರೆಯಬೇಕು ಅಂತ ಹೇಳ್ತಾನೆ. ಆಗ ತಿಮ್ಮಣ್ಣನಿಗೆ ಹೇಗೆ ಬರೆಯಬೇಕು ಅಂತ ನಂಗೆ ಗೊತ್ತಿಲ್ಲ ಅಂತ ಹೇಳಿದಾಗ ಮಾಲೀಕರು ಏನು ಹೇಳ್ತಾರೆ, ಬೆಳಗ್ಗೆ ಇದ್ದ ಹಣ್ಣುಗಳು ಎಷ್ಟು ಅದನ್ನು ತಿಳಿದುಕೊಂಡು ನಂತರ ಮಾರಾಟವಾದ ಹಣ್ಣುಗಳನ್ನು ಕಳೆದರೆ ಉಳಿದಿರುವ ಹಣ್ಣುಗಳು ಎಷ್ಟು ಅಂತ ಗೊತ್ತಾಗುತ್ತೆ, ಅದನ್ನು ಬರಿ ಅಂತ ಮಾಲೀಕರು ಹೇಳ್ತಾರೆ. ಆವಾಗ ತಿಮ್ಮಣ್ಣನಿಗೆ ಹೇಗೆ ಇದ್ದ ಹಣ್ಣುಗಳಲ್ಲಿ ಮಾರಾಟವಾದ ಹಣ್ಣುಗಳನ್ನು ಕಳೆದು ಉಳಿಕೆ ಹಣ್ಣುಗಳನ್ನು ಹೇಗೆ ಬರೆಯೋದು ಅಂತ ಸ್ವಲ್ಪ ಗೊಂದಲ ಆಗುತ್ತೆ. ಹಾಗಿದ್ರೆ ನಾವೀಗ ಲೆಕ್ಕ ಮಾಡುವುದರ ಮೂಲಕ ತಿಮ್ಮಣ್ಣನಿಗೆ ಸಹಾಯ ಮಾಡೋಣ ಮಕ್ಕಳೇ.
ಹಾಗಿದ್ರೆ ಇಲ್ಲಿ ನೋಡಿ ಮಕ್ಕಳೇ, ನಾನು ನಿಮಗೆ ಮೊದಲೇ ಹೇಳಿದ ಸಮಸ್ಯೆಯನ್ನು ವಾಕ್ಯ ರೂಪದಲ್ಲಿ ಬರೆದಿದ್ದೇನೆ. ಬೆಳಿಗ್ಗೆ ಇದ್ದ ಮಾವಿನ ಹಣ್ಣುಗಳು 748, ಮಾರಾಟವಾದ ಮಾವಿನ ಹಣ್ಣುಗಳು 335. ಈಗ ತಿಮ್ಮಣ್ಣ ಏನ್ ಮಾಡಬೇಕು ಅಂದ್ರೆ, ಬೆಳಿಗ್ಗೆ ಇದ್ದಂಥ ಮಾವಿನ ಹಣ್ಣುಗಳಲ್ಲಿ ಮಾರಾಟವಾದಂಥ ಮಾವಿನ ಹಣ್ಣುಗಳನ್ನ ಕಳೆದರೆ ಉಳಿದ ಮಾವಿನ ಹಣ್ಣುಗಳು ಎಷ್ಟು ಅಂತ ಅವನಿಗೆ ಗೊತ್ತಾಗುತ್ತೆ. ಅವನು ಅವಾಗ ಮಾಲೀಕರಿಗೆ ಹೇಳ್ಬಹುದು. ಹಾಗಿದ್ರೆ ನಾವೀಗ ಕಳೆಯೋಣ ಮಕ್ಕಳೇ. ಬಿಡಿ ಸ್ಥಾನದಲ್ಲಿರುವ ಅಂಕಿ 8ರಿಂದ 5 ಕಳೆದಾಗ 3. 8ರಲ್ಲಿ 5 ಹೋದ್ರೆ 3 ಅಲ್ವಾ ಮಕ್ಕಳೇ? 10ರ ಸ್ಥಾನದಲ್ಲಿರುವ 4ರಲ್ಲಿ ಈ 3 ಕಳೆದಾಗ 4ರಲ್ಲಿ 3 ಹೋದ್ರೆ 1. 100ರ ಸ್ಥಾನದಲ್ಲಿರುವ 7ರಲ್ಲಿ 3 ಕಳೆದರೆ 7ರಲ್ಲಿ 3 ಹೋದ್ರೆ 4. ಹಾಗಿದ್ರೆ ವ್ಯತ್ಯಾಸ ಎಷ್ಟು ಮಕ್ಕಳೇ? 413. ಹಾಗಿದ್ರೆ ಮಕ್ಕಳೇ, ಇಲ್ಲಿ ವ್ಯತ್ಯಾಸ 413 ಬಂದಿದೆ ಅಲ್ವಾ? ಅದನ್ನು ನಾವು ಈಗ ಇಲ್ಲಿ ವಿಸ್ತರಿಸಿ ಬರೀಬೇಕು. 100ರ ಸ್ಥಾನದಲ್ಲಿರುವ ಅಂಕಿ ಎಷ್ಟು? 4. ಅದನ್ನು ನಾವಿಲ್ಲಿ 400 ಅಂತ ಅದರ ಬೆಲೆಯನ್ನು ಬರೆಯೋಣ. 10ರ ಸ್ಥಾನದಲ್ಲಿ ಎಷ್ಟಿದೆ ಮಕ್ಕಳೇ? 1. ಹಾಗಿದ್ರೆ 1 10 ಅಂದ್ರೆ 10. ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? 3. ಹಾಗಿದ್ರೆ ಬೆಳಿಗ್ಗೆ ಇದ್ದಂಥ ಮಾವಿನ ಹಣ್ಣುಗಳಲ್ಲಿ ಮಾರಾಟವಾದ ಹಣ್ಣುಗಳನ್ನು ಕಳೆದಾಗ ವ್ಯತ್ಯಾಸ 413. ಹಾಗಿದ್ರೆ ಉಳಿದ ಮಾವಿನ ಹಣ್ಣುಗಳು ಎಷ್ಟು ಮಕ್ಕಳೇ? 413. ಇದು ದಶಕರಹಿತ ವ್ಯವಕಲನ. ಇಲ್ಲಿ ನೋಡಿ ಮಕ್ಕಳೇ, ಅದೇ ಸಂಖ್ಯೆಗಳನ್ನು ನಾವು ಅಡ್ಡ ಸಾಲಿನಲ್ಲಿ ಬರೆದುಕೊಂಡು ವ್ಯವಕಲನ ಮಾಡುವುದು ಹೇಗೆ ಅಂತ ಇಲ್ಲಿ ತಿಳಿಯೋಣ. 748ರಲ್ಲಿ 335 ಕಳೆಯಬೇಕು ಮಕ್ಕಳೇ. ನಿಮಗೆ ಗೊತ್ತಿದೆ, ಬಿಡಿ ಸ್ಥಾನದಿಂದ ಶುರು ಮಾಡಬೇಕು. ಇಲ್ಲಿರುವ ಬಿಡಿ ಸ್ಥಾನದಲ್ಲಿ 8ರಿಂದ ಇಲ್ಲಿರುವ ಇದನ್ನ ಕಳೆಯಬೇಕು. 8ರಲ್ಲಿ 5 ಕಳೆದಾಗ 3. 10ರ ಸ್ಥಾನದಲ್ಲಿರುವ 4ರಲ್ಲಿ 3 ಕಳೆದಾಗ ಎಷ್ಟು ಹೇಳಿ ಮಕ್ಕಳೇ? 1.
100ರ ಸ್ಥಾನದಲ್ಲಿರುವ 7ರಲ್ಲಿ ಇಲ್ಲಿರುವ 100ರ ಸ್ಥಾನದ ಅಂಕಿಯಾದ 3ನ್ನು ಕಳೆದಾಗ 7ರಲ್ಲಿ 3 ತೆಗೆದಾಗ ಮಕ್ಕಳೇ 4. ವ್ಯತ್ಯಾಸ ಎಷ್ಟು ಮಕ್ಕಳೇ? 413 ಅಲ್ವಾ? ಇದು ಉತ್ತರ. ಇದು ಅಡ್ಡ ಸಾಲಿನಲ್ಲಿ ಕಳೆಯುವಂತ ವಿಧಾನ.
ಮೆಟ್ಟಿಲು ಸಂಖ್ಯೆ 113 ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ದಶಕರಹಿತ ವ್ಯವಕಲನಕ್ಕೆ ಸಂಬಂಧಿಸಿದಂತೆ ಲೆಕ್ಕಗಳು ಇದೆ ಮಕ್ಕಳೇ. ನೀವಿಲ್ಲಿ ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ನೋಡ್ತಾ ಇದ್ದೀರಾ. ಇಲ್ಲಿ ವ್ಯವಕಲನಕ್ಕೆ ಸಂಬಂಧಪಟ್ಟಂಥ ಲೆಕ್ಕಗಳನ್ನು ವಿಸ್ತರಿಸಿ ನೀಡಲಾಗಿದೆ. ಇಲ್ಲಿ ನೋಡಿ ಮಕ್ಕಳೇ, ಈ ಮಾದರಿ ಲೆಕ್ಕವನ್ನು. ಈ ಲೆಕ್ಕದಲ್ಲಿ 542ರಲ್ಲಿ 210 ನಾವು ಕಳೆಯಬೇಕು. ಅಲ್ಲಿ 542 ಮತ್ತು 210 ಈ ಎರಡೂ ಸಂಖ್ಯೆಗಳನ್ನು ವಿಸ್ತರಿಸಿ ಬರೆಯಲಾಗಿದೆ. ವ್ಯತ್ಯಾಸ ಅಲ್ಲಿ ಅಂದರೆ ಗರಿಷ್ಠ ಸಂಖ್ಯೆಯಲ್ಲಿ ಕನಿಷ್ಠ ಸಂಖ್ಯೆಯನ್ನು ಕಳೆದು ವ್ಯತ್ಯಾಸವನ್ನು ಕಂಡುಹಿಡಿಯಲಾಗಿದೆ 332. ಅಲ್ಲಿ ನೀವು ಆಯಾ ಸ್ಥಾನಗಳಿಗೆ ಅನುಗುಣವಾಗಿ ವ್ಯತ್ಯಾಸವನ್ನು ಕಂಡುಹಿಡಿಯಬೇಕು ಮಕ್ಕಳೇ. ಬಂದಂಥ ವ್ಯತ್ಯಾಸವನ್ನು ಉತ್ತರವನ್ನು ಕೂಡ ಅಲ್ಲಿ ವಿಸ್ತರಿಸಿ ಬರೆಯಬೇಕು. ಇನ್ನುಳಿದ ಎಲ್ಲ ಲೆಕ್ಕಗಳನ್ನು ನೀವು ಮಾಡ್ತಿರಲ್ವ ಮಕ್ಕಳೇ? ಮೆಟ್ಟಿಲು ಸಂಖ್ಯೆ 114 ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಅಡ್ಡ ಸಾಲುಗಳಲ್ಲಿ ವ್ಯವಕಲನವನ್ನು ನಾನು ನಿಮಗೆ ಹೇಳಿಕೊಟ್ನಲ್ವ ಇವಾಗ, ಅದಕ್ಕೆ ಸಂಬಂಧಿಸಿದ ಹಾಗೆ ಇಲ್ಲಿ ಒಂದಿಷ್ಟು ಲೆಕ್ಕಗಳಿದೆ. ನೀವು ಅಲ್ಲಿ ಮಾದರಿ ಲೆಕ್ಕವನ್ನು ಗಮನಿಸಿ ಉಳಿದ ಲೆಕ್ಕಗಳನ್ನು ಮಾಡಬೇಕು ಮಕ್ಕಳೇ. ಮೊದಲು ನಿಮ್ಮ ನೋಟ್ ಪುಸ್ತಕದಲ್ಲಿ ಮಾಡಿ ಅಥವಾ ನೇರವಾಗಿಯೇ ನೀವು ಅಲ್ಲಿರುವ ಮಣಿಕಟ್ಟನ್ನು ವೀಕ್ಷಿಸಿಯೂ ಕೂಡ ಆ ಲೆಕ್ಕಗಳನ್ನು ಮಾಡಬಹುದು ಮಕ್ಕಳೇ. ಮಾಡ್ತೀರಲ್ವಾ? ಮೆಟ್ಟಿಲು ಸಂಖ್ಯೆ 115ರಲ್ಲಿ ಮಕ್ಕಳೇ, ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಎರಡು ಚಿತ್ರಗಳಿದೆ. ಆ ಚಿತ್ರಗಳ ವಿಶೇಷ ಏನಂದರೆ, ಒಂದನೇ ಚಿತ್ರ ಮತ್ತು ಎರಡನೇ ಚಿತ್ರದಲ್ಲಿ ಒಂದನೇ ಚಿತ್ರದಲ್ಲಿರುವ ಬಣ್ಣದಲ್ಲಿರುವ ಸಂಖ್ಯೆಗಳು ಕೂಡ ಎರಡನೇ ಚಿತ್ರದಲ್ಲಿ ಅದೇ ಬಣ್ಣದಲ್ಲಿ ಬೇರೆ ಸಂಖ್ಯೆಗಳಿದ್ದಾವೆ. ನೀವಲ್ಲಿ ಏನು ಮಾಡಬೇಕು ಅಂತ ಅಂದರೆ, ಈಗ ಮಾದರಿ ಒಂದು ಲೆಕ್ಕವನ್ನು ನಾನಿಲ್ಲಿ ವಿವರಿಸ್ತಾ ಇದ್ದೇನೆ ನಿಮಗೆ. ಕೆಂಪು ಬಣ್ಣ ಅಂತಿದೆ. ಒಂದನೇ ಚಿತ್ರದಲ್ಲಿ ಕೆಂಪು ಬಣ್ಣದಲ್ಲಿರುವ ಸಂಖ್ಯೆಯಿಂದ ಎರಡನೇ ಚಿತ್ರದಲ್ಲಿರುವ ಕೆಂಪು ಬಣ್ಣದ ಸಂಖ್ಯೆಯನ್ನು ನೀನಲ್ಲಿ ಕಳಿಬೇಕು. ಇಲ್ಲಿ ನೋಡಿ ಮಕ್ಕಳೇ, ಒಂದನೇ ಚಿತ್ರದಲ್ಲಿರುವ ಸಂಖ್ಯೆ 754, ಎರಡನೇ ಚಿತ್ರದಲ್ಲಿರುವ ಸಂಖ್ಯೆ 521. ಈಗ ನಾನಿಲ್ಲಿ ಕಳೆದೆ, ಉತ್ತರ 233. ಇದೇ ರೀತಿ ನೀವು ಉಳಿದ ಬಣ್ಣಗಳು ಅಂದರೆ ನೀಲಿ, ಹಳದಿ, ಹಸಿರು, ಕೇಸರಿ, ಕಂದು ಮತ್ತು ನೇರಳೆ ಈ ಬಣ್ಣಗಳಲ್ಲಿರುವ ಒಂದು ಮತ್ತು ಎರಡನೇ ಚಿತ್ರದಲ್ಲಿರುವ ಸಂಖ್ಯೆಗಳನ್ನು ಮೊದಲು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ಸಮಸ್ಯೆಯನ್ನು ಬಿಡಿಸಿ ನಂತರ ಅಭ್ಯಾಸ ಪುಸ್ತಕದಲ್ಲಿ ಬರೆಯಬೇಕು. ಮಾಡ್ತೀರಲ್ವಾ ಮಕ್ಕಳೇ? ಮೆಟ್ಟಿಲು ಸಂಖ್ಯೆ 116ರಲ್ಲಿ ವಾಕ್ಯ ರೂಪದ ಲೆಕ್ಕಗಳಿದೆ ಮಕ್ಕಳೇ. ನಾನು ನಿಮಗೆ ವಿಡಿಯೋದಲ್ಲಿ ಆಗಲೇ ವಾಕ್ಯ ರೂಪದ ಲೆಕ್ಕಗಳನ್ನು ಹೇಳ್ಕೊಟ್ಟಿದ್ದೀನಿ. ಇಲ್ಲಿ ಒಂದು ಮಾದರಿ ಲೆಕ್ಕವನ್ನು ನೋಡಿ ಮಕ್ಕಳೇ. ವರ್ಷಿಣಿ ತನ್ನ ಹುಟ್ಟುಹಬ್ಬಕ್ಕೆ ತಂದಿದ್ದ 725 ಚಾಕ್ಲೇಟ್ಗಳಲ್ಲಿ 598 ಚಾಕ್ಲೇಟ್ಗಳನ್ನು ತನ್ನ ಸ್ನೇಹಿತರಿಗೆ ಹಂಚಿದರೆ ಉಳಿದ ಚಾಕ್ಲೇಟ್ಗಳು ಎಷ್ಟು ಅಂತ ಪ್ರಶ್ನೆಯನ್ನು ಕೇಳಲಾಗಿದೆ. ಅಲ್ಲಿ ಬರೆಯಲಾಗಿದೆ ನೋಡಿ ಮಕ್ಕಳೇ, ವರ್ಷಿಣಿ ತಂದ ಚಾಕ್ಲೇಟ್ಗಳು 725, ಗೆಳೆಯರಿಗೆ ಹಂಚಿದ ಚಾಕ್ಲೇಟ್ಗಳು 598. ಮೇಲ್ಗಡೆ ಇರುವಂಥ ದೊಡ್ಡ ಸಂಖ್ಯೆಯಲ್ಲಿ ಈ ಸಂಖ್ಯೆಯನ್ನು ಕಳೆದಾಗ ರಮಾಳ ಬಳಿ ಉಳಿದ ಚಾಕ್ಲೇಟ್ಗಳು 127. ಅದೇ ರೀತಿ ನೀವು ಕೆಳಗಡೆ ಇರುವ ಎರಡು ವಾಕ್ಯ ರೂಪದ ಲೆಕ್ಕಗಳನ್ನು ನೀವು ಮಾಡಬೇಕು. ಅಲ್ಲಿ ವಾಕ್ಯವನ್ನು ಅವರು ಈಗಾಗಲೇ ಬರೆದಿದ್ದಾರೆ. ನೀವು ಆ ವಾಕ್ಯವನ್ನು ಓದಿ ಅದಕ್ಕೆ ಸಂಬಂಧಿಸಿದ ಸಂಖ್ಯೆಯನ್ನು ಬರೆದು ವ್ಯವಕಲನವನ್ನು ಮಾಡಬೇಕು ಮಕ್ಕಳೇ. ಮಾಡ್ತೀರಲ್ವಾ? ಮೆಟ್ಟಿಲು ಸಂಖ್ಯೆ 117 ಬಾಯಿ ಲೋಗೋದಡಿಯಲ್ಲಿ ಬರುವ ಚಟುವಟಿಕೆ ಉತ್ತರ ಹೇಳುವೆ. ನಿಮಗೆ ಈ ಉತ್ತರ ಹೇಳುವೆ ಎನ್ನುವ ಚಟುವಟಿಕೆಯಲ್ಲಿ ಸಾಕಷ್ಟು ಕಾರ್ಡ್ಗಳನ್ನು ಈಗ ಮಾಡಿದ್ದೀರ ನೀವು. ಇಲ್ಲಿ ನೋಡಿ ಮಕ್ಕಳೇ, ಒಂದನೇ ಲೆಕ್ಕವನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ. ರಹೀಂ ಪಕ್ಕದ ಊರಿನ ಸಂತೆಯಿಂದ 800 ಬಾಳೆಹಣ್ಣುಗಳನ್ನು ಕೊಂಡು ತಂದ. ಅದರಲ್ಲಿ 500 ಬಾಳೆಹಣ್ಣುಗಳನ್ನು ಶಾಲಾ ಮಕ್ಕಳಿಗೆ ಹಂಚಿದರೆ ಆತನಲ್ಲಿ ಉಳಿಯುವ ಹಣ್ಣುಗಳೆಷ್ಟು? ಬೇಗ ಹೇಳಬೇಕು ನೀವು. 800 ಬಾಳೆಹಣ್ಣುಗಳಲ್ಲಿ 500 ಬಾಳೆಹಣ್ಣುಗಳನ್ನು ಹಂಚಿದರೆ ಎಷ್ಟು ಉಳಿದ್ವು? 300 ಅಲ್ವಾ? ಅದೇ ರೀತಿ ನೀವು ಇನ್ನುಳಿದ ಪ್ರಶ್ನೆಗಳನ್ನು ನಿಮ್ಮ ಮನೆಯಲ್ಲಿರುವಂಥ ಅಪ್ಪ, ಅಮ್ಮ, ಅಣ್ಣ ಅಥವಾ ಅಕ್ಕ ಅಥವಾ ಸ್ನೇಹಿತರು ಇವರಿಂದ ಪ್ರಶ್ನೆಗಳನ್ನು ಓದಿಸಿ ನೀನು ಥಟ್ಟಂತ ಉತ್ತರವನ್ನು ಹೇಳಬೇಕು ಮಕ್ಕಳೇ. ಹೇಳ್ತೀರಲ್ವಾ? ಮತ್ತೆ ಮುಂದಿನ ವಿಡಿಯೋದಲ್ಲಿ ದಶಕ ಸಹಿತ ವ್ಯವಕಲನದೊಂದಿಗೆ ಸಿಗ್ತೇನೆ ಮಕ್ಕಳೇ. Thank you.